ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಮೇಲೆ ನನಗಿರುವ ಪ್ರೀತಿಯ ಸಾಕ್ಷಿಯಾಗಿ ನಿನಗೆ ನನ್ನ ಉಪಸ್ಥಿತಿಯ ಅನುಭವವಾಗುತ್ತದೆ. ನೀನು ನನ್ನನ್ನು ಯಾರಿಂದಲೂ ಕೇಳಿ ಪಡೆಯುವ ಅಗತ್ಯವಿಲ್ಲ. ನಾನಾಗೆ ನಿನ್ನ ಬಳಿ ಬಂದಿರುವೆನು. ನಿನ್ನ ಹತ್ತಿರವೇ ನಾನಿದ್ದೇನೆ. ನೀನು ನನ್ನ ಪ್ರೀತಿಯನ್ನು ಎಂದೋ ಪಡೆದಿರುವೆ. ನೀನು ನಿನ್ನ ಪುಣ್ಯಗಳ ಫಲವಾಗಿ ನನ್ನನ್ನು ನಿನ್ನ ಗುರುವಾಗಿ, ನಿನ್ನ ತಂದೆ ತಾಯಿಯಾಗಿ ಪಡೆದಿರುವೆ. ನಿನಗೆ ಬೇಕಾದುದು ನಿನಗೆ ಸುಲಭವಾಗಿ ಸಿಗುತ್ತದೆ ಎಂದು ನಂಬು. ನಿನಗೆ ಯಾವುದೂ ಕಷ್ಟವಲ್ಲ ಎಂದು ನಂಬು. ನಿನ್ನಿಂದ ಎಲ್ಲ ಸಾಧ್ಯವೆಂದು ನಂಬು. ನಿನಗೋಸ್ಕರವೇ ಇರುವ ನಿನ್ನ ಕುಟುಂಬದ ಮೇಲೆ ನಂಬಿಕೆಯನ್ನು ತೋರಿಸು. ನೀನು ತೋರಿಸುವ ನಂಬಿಕೆಯಿಂದ ಒಳ್ಳೆಯದೇ ಆಗುತ್ತದೆ. ನಿನಗೆ ನನ್ನ ಪ್ರಸಾದ ಸಿಗುತ್ತದೆ. ಬೆಳ್ಳಿ ಚಿನ್ನವೇ ಎಂದಲ್ಲ, ನೀನು ನನಗೆ ನೀಡುವ ಪ್ರೀತಿಯೇ ನನಗೆ ಎಲ್ಲ. ಪ್ರೀತಿಯಿಂದ ನೀನು ನನಗೆ ನೀಡುವುದನ್ನು ನಾನು ಸ್ವೀಕರಿಸುತ್ತೇನೆ. ನನ್ನ ಮಗು ನನಗೆ ನೀಡುವ ಎಲ್ಲವೂ ನನಗೆ ಅಮೂಲ್ಯ. ನಿನ್ನ ಮುಂದೆಯೇ ನಾನಿದ್ದೇನೆ, ನಿನ್ನ ಜೊತೆಯೇ ನಾನಿದ್ದೇನೆ, ನಿನ್ನಲ್ಲಿಯೇ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.